ಹರೇ ಕೃಷ್ಣ, ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನಾನು ಈ ದಿನ ಮಾತಾಡ್ತಕ್ಕಂಥ ವಿಡಿಯೋ ಕಾನ್ಸೆಪ್ಟ್ ಬಂದು ಗೃಹ ಪ್ರವೇಶ ಮುಹೂರ್ತದಲ್ಲಿ ಇರ್ತಕ್ಕಂಥ, ಅಂದರೆ ಗೃಹ ಪ್ರವೇಶ ಮಾಡ್ತಕ್ಕಂಥ ಯಜಮಾನ ಯಜಮಾನತಿಗೆ ಅಥವಾ ಅವರ ಮಕ್ಕಳುಗಳಿಗೆ ಏನು ಅಂದರೆ ಗಿಫ್ಟ್ ಕೊಡಬೇಕು ಅಥವಾ ಬಹುಮಾನ ಅಥವಾ ಕಾಣಿಕೆ ಕೊಡಬೇಕು, ಏನು ಕೊಡಬಾರ್ದು ಅಂತಕ್ಕಂಥ ಸ್ವಲ್ಪ ಭಾಳಷ್ಟು ಜನ ಕ್ಲೈಂಟ್ಸ್ ನಮ್ಮನ್ನ ಕೇಳ್ತಿದ್ರು ಭಾಳ ದಿವಸದಿಂದ. ಅದಕ್ಕೆ ಇದೇ ಒಂದು ಕ್ಲಾರಿಟಿ ಕೊಡ್ತೀನಿ ಸ್ನೇಹಿತರೆ. ಮನೆಯ ಗೃಹ ಪ್ರವೇಶ ಸಂದರ್ಭದಲ್ಲಿ ಏನಂದರೆ ಮನೆ ಯಜಮಾನ ಅಂದರೆ ಮನೆ ಯಜಮಾನ ಯಾರಿರ್ತಾರೋ ಅಥವಾ ಯಜಮಾನತಿ ಗಂಡ ಹೆಂಡತಿ ಇಬ್ಬರು ಕೂತ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ, ಅವರಿಗೆ ನಾವು ಕೊಡ್ಬೋದು, ಏನು ಸಮಸ್ಯೆ ಇಲ್ಲ. ಬಟ್ ಇಲ್ಲಿ ಇನ್ನೊಂದು ಏನು ತಿಳ್ಕೊಬೇಕು ಅಂತಂದರೆ, ಮನೆ ಗೃಹ ಪ್ರವೇಶ ಮಾಡು ಹಿಂದಿನ ದಿನ ಅಂದರೆ ವಾಸ್ತು ಶಾಂತಿ ಅಥವಾ ರಾಕ್ಷೋಘ್ನ ಬಲಿ ಹೋಮ ಮಾಡ್ತಕ್ಕಂಥ ದಿವಸ ನಾವು ಅಲ್ಲಿ ಅವರಿಗೆ ವಸ್ತ್ರಗಳನ್ನು ಕೊಡಬಾರ್ದು ಸ್ನೇಹಿತರೆ. ತಿರುಗಿ ಬೆಳಗ್ಗೆ ಅಂದರೆ ಗೃಹ ಪ್ರವೇಶ ಮುಗಿದ ನಂತರ, ಪೂಜೆಗಳ ಮುಗಿದ ನಂತರ ಅವರಿಗೆ ಕುಡಿಸ್ಬಿಟ್ಟು ಒಂದು ಆರತಿಯನ್ನು ಮಾಡಿ, ಮುತ್ತೈದೆಯರಿಂದ ಆರತಿಯನ್ನು ಮಾಡಿ ನಾವು ಕೊಡಬೇಕಾಗತ್ತೆ. ಯಾಕೆಂದರೆ ಹಿಂದಿನ ದಿನ ಬಲಿ ಹಾಕಿರ್ತೀವಲ್ಲ, ಅದನ್ನ ತೊಗೊಂಡ್ರೆ ಏನಾಗುತ್ತೆ ಅಂದರೆ ಜನರಲ್ಲಾಗಿ ಗೃಹ ಪ್ರವೇಶ ಮಾಡಿ ಮಾಡ್ತಕ್ಕಂಥ ಯಜಮಾನ ಅಥವಾ ಯಜಮಾನತಿಯವ್ರ ಮಕ್ಕಳುಗಳಿಗೆ ಏನಾರ ಬಹುಮಾನ, ಬಟ್ಟೆ ಬರೆ ಮತ್ತೊಂದು ಮಗದೊಂದು ಕೊಟ್ಟರೆ ಏನಂದರೆ ಅವರಿಗೆ ಸ್ವಲ್ಪ ಆ ಒಂದು ವರ್ಷದಲ್ಲಿ ಅನಾರೋಗ್ಯ ಸಮಸ್ಯೆ, ಸ್ವಲ್ಪ ಆಯುಷ್ಯಗಳಿಗೆ ಏನಾದ್ರು ಹೊಡೆತ ಬೀಳ್ತಕ್ಕಂಥದ್ದು ಅಂತ ಹೇಳ್ತೀವಿ. ಅಂದರೆ ಯಾಕೆ ತಗೋಬಾರ್ದು ಅಂತಂದರೆ ಮನೆಯನ್ನು ಪರಿಪೂರ್ಣವಾಗಿ ಶುದ್ಧ ಆಗಿರಲ್ಲ, ಗೃಹ ಪ್ರವೇಶ ಆಗಿರೋದಿಲ್ಲ. ಅಂದರೆ ಅರ್ಧ ಅಂದರೆ ಇಲ್ಲಿರ್ತಕ್ಕಂಥ ಮನೆ ನೆಗೆಟಿವಿಟಿ ಅಂತ ಅಂದ್ಬಿಟ್ಟು ನಾವೆಲ್ಲ ಕ್ಲೀನಾಗಿ ಹಿಂದಿನ ದಿನ ಹೋಮ ಮಾಡಿ ಒಂದು ಭೂತನಾಯಕ ಅಂತ ಮಾಡ್ತೀವಿ. ಭೂತನಾಯಕ ಅಂದರೆ ಏನಂದರೆ ರಾಕ್ಷೋಘ್ನ ಅಂತಂದರೆ ಅಲ್ಲಿ ಒಂದು ಹಳದಿ ಅನ್ನದಲ್ಲಿ ಒಂದು ಭೂತನಾಯಕನ ಆಕಾರ ಮಾಡಿ ಅದಕ್ಕೆಲ್ಲ ಒಂದು ಕರ್ಪೂರಗಳನ್ನು ಹಾಕಿ ಒಂದು ಕೆಲವೊಂದು ಮಂತ್ರಗಳನ್ನು ಹೇಳಿ ಅದರ ಮೇಲೆ ಒಂದು ಕುಂಬಳಕಾಯಿ ಒಡೆದು ಅದನ್ನು ಪೂಜೆ ಮಾಡ್ತಕ್ಕಂಥ ಒಂದು ವಿಧಾನ ರಾಕ್ಷೋಘ್ನ ಅಥವಾ ಕೂಷ್ಮಾಂಡ ಅಂದರೆ ಕುಂಬಳಕಾಯಿ. ರಾಕ್ಷೋಘ್ನ ಬಲಿ ಹೋಮ ಅಂದರೆ ಏನಪ್ಪ ಅಂದರೆ ಮನೇಲಿರ್ತಕ್ಕಂಥ ಪೂಜೆ ಮಾಡ್ತಕ್ಕಂಥ ಎಲ್ಲ ನೆಗೆಟಿವಿಟಿ ಅಂದರೆ ಮನೆ ಕಟ್ಸ್ಬೇಕಾರಾಗಿರ್ತಕ್ಕಂಥ ಕೆಲವೊಂದು ಲೋಪದೋಷಗಳನ್ನೆಲ್ಲ ಮಂತ್ರಗಳ ಮುಖಾಂತರ ತಂದು ಕೊನೆಗೆ ಕೊನೆಗೆ ಏನಾದ್ರು ಲಾಸ್ಟಿಗೆ ಬಂದು ನಾವನ್ನು ಬಲಿ ಅಂತ ಹಾಕಿ ಒಂದು ಅನ್ನ ಇದು ಮಾಡ್ತೀವಿ. ಆಮೇಲೆ ಅಷ್ಟು ದಿಕ್ಕು ಅಷ್ಟು ದಿಕ್ಕುಗಳು ಕೂಡ ಹಾಕ್ತೀವಿ. ಕೆಲವೊಂದು ಕುಂಬಳ ಅಂದರೆ ಮನೆಗೆ ಪೂರ ನಿವಾಳಿಸಿ ಕುಂಬಳಕಾಯಿ ಒಡೆದು ಹಾಕ್ತೀವಿ. ಹಾಗಾಗಿ ಅಂದರೆ ಆ ದಿನ ಮುಗಿದ ಮೇಲೆ ಅಂದರೆ ಮನೆಯ ಗೃಹ ಪ್ರವೇಶ ಹಿಂದಿನದ ಈ ಕಾರ್ಯಕ್ರಮಗಳು ಮುಗಿದ ಮೇಲೆ ನಾವು ಅವರಿಗೆ ವಸ್ತ್ರಗಳನ್ನು ಕೊಡಬಾರ್ದು, ಅಂದರೆ ಗಿಫ್ಟ್ಗಳನ್ನು ಕಾಣಿಕೆಗಳನ್ನು ಕೊಡಬಾರ್ದು. ಯಾಕೆಂದರೆ ಅದಿನ್ನೂ ಮನೆ ಗೃಹ ಪ್ರವೇಶ ಅರ್ಧ ಆಗಿರೋ ಸ್ನೇಹಿತರೆ, ಪೂರ್ಣ ಆಗಿರೋದಿಲ್ಲ. ಹಾಗಾಗಿ ಏನಾದರೂ ಕೊಡಬಾರ್ದು. ಕೊಟ್ಟರೆ ಏನಾಗುತ್ತೆ ಅಂದರೆ ಅವ್ರಿಗೊಂದು ಅನಾರೋಗ್ಯ ಸಮಸ್ಯೆಗಳು, ಆಯುಷ್ಯ ಸಮಸ್ಯೆಗಳಾಗುತ್ತೆ. ಬಟ್ ನೀವು ಕೊಟ್ಟರು ಕೂಡ ನಿಮಗೂ ಏನಾದ್ರು ತೊಂದರೆಗಳಾಗ್ತಕ್ಕಂಥ ಅವಕಾಶಗಳು ಬರ್ಬೋದು. ಹಾಗಾಗಿ ಅಂದರೆ ನೀವು ಗೃಹ ಪ್ರವೇಶ ಕೊಡಬೇಕಂತ ಯಾವಾಗ ಕೊಡಬೇಕು ಅಂದರೆ ಬೆಳಗಿನ ಜಾವ ನಾವು ಗೃಹ ಪ್ರವೇಶದ ಮುಹೂರ್ತ ಗಂಗೆ ಪೂಜೆ ಮಾಡಿಕೊಂಡು ಮನೆಯನ್ನು ಗೃಹ ಪ್ರವೇಶ ಮಾಡಿ ಒಂದು ಕುಲದೇವರ ಆರಾಧನೆ ಮಾಡಿ ಆಮೇಲೆ ಆಕಳು ಕರು ಬಂದೋಗುತ್ತೆ, ಹಾಲು ಉಗ್ಸ್ಕೊಂಡು ಅಂತರ್ಗಾಯಿ ಕಟ್ಕೊಂಡು ಅಥವಾ ಕುಂಬಳಕಾಯಿ ಕಟ್ಕೊಂಡು ಆಮೇಲೆ ಮನೆಯಲ್ಲಿ ಓಂಕಾರ ಶ್ರೀಂಕಾರಗಳು ಬರೆದ ಮೇಲೆ ಮನೆಯಲ್ಲಿ ನೀವು ನಿಮ್ಮ ಪದ್ಧತಿ ಪ್ರಕಾರ ನೀವು ನೀವೇನು ಪೂಜೆ ಇಟ್ಕೊಂಡಿರ್ತೀರೋ, ಒಂದು ಕುಲದೇವರ ಆರಾಧನೆ, ರುದ್ರಾಭಿಷೇಕ, ಒಂದು ಸತ್ಯನಾರಾಯಣ ಪೂಜೆನೋ ಅಥವಾ ಗಣಹೋಮನೋ ಒಂದು ಪವಮಾನ ಹೋಮನೋ ಏನೋ ಒಂದು ಪೂಜೆ ಇಟ್ಕೊಂಡಿರ್ತೀರಿ. ಆ ಪೂಜೆಗಳೆಲ್ಲ ಮುಗಿದ ಮೇಲೆ ಸ್ನೇಹಿತರೆ ಏನಾಗುತ್ತೆ ಅಂದರೆ ನೀವು ಬಂದಿರತಕ್ಕಂಥವ್ರು ಅವರಿಗೆ ಕಾಣಿಕೆಗಳನ್ನು ಕೊಡ್ಬೋದು. ವಿಶೇಷವಾಗಿ ಏನು ಕೊಡಬೇಕು ಗೃಹ ಪ್ರವೇಶ ಮಾಡ್ತಕ್ಕಂಥ ಯಜಮಾನ ಅಥವಾ ಯಜಮಾನತಿಯವ್ರ ಮಕ್ಕಳುಗಳೇಂದರೆ ವಸ್ತ್ರಗಳನ್ನು ದಾನ ಮಾಡೋದು ಭಾಳ ಒಳ್ಳೆಯ ಸ್ನೇಹಿತರೆ. ವಸ್ತ್ರಗಳಂತ ಏನಂದರೆ ಅವರಿಗೊಂದು ಪಂಚೆ ಶಲ್ಯ ಅಥವಾ ಪ್ಯಾಂಟು ಶರ್ಟು, ಇವ್ರಿಗೊಂದು ಸೀರೆ, ಅಥವಾ ಅವ್ರ ಮಕ್ಕಳುಗಳೇನಾರು ಇದ್ದರೆ ಅವ್ರಿಗೊಂದು ಪ್ಯಾಂಟು ಶರ್ಟ್, ಅಥವಾ ಹೆಣ್ಮಕ್ಳಿದ್ರೆ ಲಂಗ ದಾವಣಿ, ಆಮೇಲೆ ಸಣ್ಣ ಮಕ್ಕಳಿದ್ರೆ ಏನಾದ್ರು ಸಣ್ಣ ಪುಟ್ಟ ಕಾಣಿಕೆಗಳನ್ನು ನೀವು ಕೊಡ್ಬೋದು. ಹಾಗಾಗಿ ಏನಂದರೆ ಇಲ್ಲಿ ವಿಶೇಷವಾಗಿ ಅಂದರೆ ಗೃಹ ಪ್ರವೇಶ ಮಾಡಿದಾಗ ನಾವು ಯಾವುದೇ ಗೃಹ ಪ್ರವೇಶಕ್ಕೆ ಹೋದರೂ ಕೂಡ ವಸ್ತ್ರದಾನ ಭಾಳ ಶ್ರೇಷ್ಠ. ಯಾಕಂದರೆ ಅದನ್ನು ಹಾಕ್ಕೊತಾರೆ ಅವರು. ವಸ್ತ್ರದಾನ ಹಾಕ್ಕೊಂಡಾಗ ಏನಾಗುತ್ತೆ ಅಂದರೆ ಅಲ್ಲಿ ವಿಶೇಷವಾಗಿ ಒಂದು ನೆನಪಿನ ಕಾಣಿಕೆ ಅಂತ ಇರ್ತದೆ. ನೆನಪಿನ ಕಾಣಿಕೆ ಅಂದರೆ ಈಗ ನಾನು ಗೃಹ ಪ್ರವೇಶ ಮಾಡಿದೆ ಬಂದಾಗ ಈ ಥರ ಈ ನನ್ನ ಬಂಧು ಬಳಗದವರು, ಅಣ್ಣ ತಮ್ಮ ಅಕ್ಕ ತಂಗಿ ಮಿತ ಫ್ರೆಂಡ್ಸು ಅಥವಾ ಇನ್ನೂ ಉಳಿಕೆ ಆದವರು ಯಾರೋ ಒಂದು ಏನೋ ಗಿಫ್ಟ್ ಕೊಟ್ಟಿದ್ರೆ ಅದು ಹಾಕ್ಕೊಂಡಿದ್ದರೆ ಅವ್ರಿಗೊಂದು ಖುಷಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಅಂದರೆ ಇಲ್ಲಿ ಗೃಹ ಪ್ರವೇಶ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ಮೊದಲು ಯಾವಾಗಲೂ ನಾವು ಆದ್ಯತೆ ಇರತಕ್ಕಂಥದ್ದು ವಸ್ತ್ರದಾನ. ಅದನ್ನು ಬಿಟ್ಟರೆ ನೆಕ್ಸ್ಟ್ ಅಂದರೆ ನಾವು ಬೆಳ್ಳಿ ದೀಪಗಳನ್ನು ಕೊಡ್ಬೋದು ಸ್ನೇಹಿತರೆ. ಬೆಳ್ಳಿ ದೀಪಗಳಂದರೆ ನಾವು ದಾನಗಳನ್ನು ಕೊಟ್ಟು ಅದು ಹೆಸರು ಹಾಕ್ಸ್ಕೊಡ್ಬೋದು, ಹೆಸರು ಹಾಕ್ಸ್ತಾ ಕೊಡ್ಬೋದು, ಅದು ನಿಮ್ಮ ಚಾಯ್ಸ್ ಸ್ನೇಹಿತರೆ. ಹೆಸರು ಹಾಕ್ಸ್ಕೊಟ್ರು ಏನು ಸಮಸ್ಯೆ ಇಲ್ಲ. ಬೆಳ್ಳಿ ದೀಪಗಳನ್ನು ಕೊಟ್ಟರೆ ಏನಾಗುತ್ತೆ ಅಂದರೆ ಅದನ್ನು ನಿತ್ಯ ಅವ್ರ ದೇವ್ರ ಮುಂದೆ ಅಥವಾ ವಿಶೇಷವಾಗಿ ಪೂಜೆ ಮಾಡಿದಾಗ ಏನಂದರೆ ಮನೇಲಿ ಅದರ ಹೋಮ ಪೂಜೆಗಳು ಮಾಡಿದಾಗ, ಅದು ಪ್ರತಿ ಶುಕ್ರವಾರ ಒಂದು ವರಮಹಾಲಕ್ಷ್ಮಿ ಪೂಜೆ ಮಾಡಿದಾಗ, ಒಂದು ಸತ್ಯನಾರಾಯಣ ಪೂಜೆ ಮಾಡಿದಾಗ, ಏನೋ ಒಂದು ದೀಪಾವಳಿ ಕಾರ್ಯಕ್ರಮ ಮಾಡಿದಾಗ, ನವರಾತ್ರಿಯಲ್ಲಿ ದೀಪಗಳ ಆರಾಧನೆ ಮಾಡಿದಾಗ ಅವ್ರು ಹಚ್ತಾರೆ. ಆ ದೀಪಗಳನ್ನು ಹಚ್ಚಿದಾಗ ಕೂಡ ನಿಮ್ಮ ಮನೇಲಿರ್ತಕ್ಕಂಥ ಒಂದು ಅಂದರೆ ಹಣಕಾಸಿನ ಪರಿಸ್ಥಿತಿ ನಿಮಗೂ ಉತ್ತಮ ಆಗುತ್ತೆ, ಅವ್ರಿಗೂ ಉತ್ತಮ ಆಗುತ್ತೆ. ಇನ್ನು ಬೆಳ್ಳಿ ಅಂದರೆ ಏನಂದರೆ ಬೆಳ್ಳಿ ದೀಪ ಅಥವಾ ಬೆಳ್ಳಿ ತಟ್ಟೆ, ಬೆಳ್ಳಿ ಆಮೇಲೆ ತಂಬಿಗೆ ಬರುತ್ತೆ, ಆಮೇಲೆ ಉದ್ಧರಣೆ ಅಂತ ಬರ್ತದೆ, ಪೂಜೆಗಳಿಗೆ ಬಳಸ್ತಕ್ಕಂಥ ಉದ್ಧರಣೆಗಳೆಲ್ಲ ಬರ್ತದೆ, ಆ ಊದಿನ ಕಡ್ಡಿ ಹಚ್ತಕ್ಕಂಥದ್ದು ಕೂಡ ಬರುತ್ತೆ ಸ್ನೇಹಿತರೆ. ಅಲ್ಲಿ ಬೆಳ್ಳಿಯನ್ನು ವಿಶೇಷವಾಗಿ ದಾನ ಕೊಡೋದು ಏನಂದರೆ ಬೆಳ್ಳಿ ಅಂದರೆ ನಥಿಂಗ್ ಬಟ್ ಚಂದ್ರ. ಚಂದ್ರ ಶುಕ್ರನ ಕಾಂಬಿನೇಷನ್ ಇದ್ದಾಗ ಏನಾಗುತ್ತೆ ಅಂದರೆ ಅವ್ರ ಆರೋಗ್ಯ ಉತ್ತಮ ಆಗುತ್ತೆ. ಅದನ್ನು ಕೊಟ್ಟಿರ್ತ ಅದನ್ನು ಬಳಸ್ತಾ ಬಳಸ್ದಾಗೆಲ್ಲ ಏನಾಗುತ್ತೆ ಅಂದರೆ ನೀವು ಕೊಟ್ಟಿರ್ತಕ್ಕಂಥವ್ರ ಒಂದು ಆರೋಗ್ಯ ಪ್ರಮಾಣ ಕೂಡ ಚೆನ್ನಾಗಿ ಬೆಳೀತದೆ. ಹಾಗಾಗಿ ಏನಂದರೆ ಇಲ್ಲಿ ಬೆಳ್ಳಿ ದೀಪಗಳಾಗ್ಬೋದು, ಬೆಳ್ಳಿ ಗಂಟೆಗಳಾಗ್ಬೋದು, ಬೆಳ್ಳಿ ತಟ್ಟೆಗಳಾಗ್ಬೋದು, ಅಂದರೆ ಪೂಜೆಗೆ ಬಳಸ್ತಕ್ಕಂಥ ಎಲ್ಲ ಬೆಳ್ಳಿಯ ಸಾಮಾನುಗಳು ಅಥವಾ ವಸ್ತುಗಳನ್ನು ನೀವು ಗೃಹ ಪ್ರವೇಶ ಮಾಡ್ತಕ್ಕಂಥ ಯಜಮಾನನೇ ದಾನ ಕೊಟ್ಟರೆ ಭಾಳ ಶ್ರೇಷ್ಠ. ಜೊತೆಗೆ ಅವ್ರಿಗೆ ಇನ್ನೇನು ಒಳ್ಳೆಯದಾಗುತ್ತೆ ಅಂದರೆ ಆ ವಸ್ತುಗಳನ್ನು ಅವರು ಬಳಸ್ತಾ ಪೂಜೆ ಬಳಸ್ತಾ ಬಂದಾಗ ಅವ್ರಿಗೊಂದು ಆಯುಷ್ಯ ಆರೋಗ್ಯ ವೃದ್ಧಿ ಆಗುತ್ತೆ. ಚಂದ್ರ ಅಂದರೆ ಆರೋಗ್ಯ ಅಂತೀವಿ, ಉತ್ತಮ ಮನಸ್ಥಿತಿ ಇರ್ತದೆ. ಕೊಟ್ಟಿರ್ತಕ್ಕಂಥ ನಿಮಗೆ ಅವ್ರು ಯಾವ್ಯಾವ ಪೂಜೆಗಳು ಮಾಡಿ ಏನಾರ ದೀಪಗಳನ್ನ ಆರಾಧನೆ ಮಾಡಿದಾಗ ಅಥವಾ ಆ ವಸ್ತುಗಳನ್ನು ಉಪಯೋಗ ಮಾಡಿದಾಗ ನಿಮ್ಮಲ್ಲಿ ಏನಾದರೂ ಶುಭ ಆಗುತ್ತೆ. ಆಮೇಲೆ ಇನ್ನೊಂದು ಏನಂದರೆ ಅವ್ರಿಗೂ ಆರೋಗ್ಯ ಚೆನ್ನಾಗಿರುತ್ತೆ, ನಿಮಗೂ ಆರೋಗ್ಯ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈಗ ಬಂಗಾರ ಬಂಗಾರ ಈಗ ಮಾತಾಡ್ಸೋಗಿಲ್ಲ, ಹೆಚ್ಚು ಕಡಿಮೆ ಲಕ್ಷ ಹತ್ರ ಹೋಗಿದೆ. ಗೃಹ ಪ್ರವೇಶ ಮಾಡಿದ ಬಂಗಾರ ಕೊಟ್ಟರೆ ಗೋವಿಂದ ಏನು ಮಾಡೋಕ್ಕಾಗಲ್ಲ, ತಪ್ಪು ತಿಳ್ಕೊಬೇಡ್ರಿ. ಹಾಗಾಗಿ ಬಂಗಾರ ದಾನ ಕೊಡೋದು ಒಳ್ಳೆಯದು. ಬಂಗಾರ ದಾನ ಕೊಟ್ಟರೆ ಏನು ಉಪಯೋಗ ಅಂತ ನೀವು ಕೇಳ್ಬೋದು. ಬಂಗಾರ ಅಂದ್ರೆ ಏನಪ್ಪ ಅಂದರೆ ಗುರುಗ್ರಹ. ಅಂದರೆ ಏನಂತಂದರೆ ಬಂಗಾರಗಳನ್ನು ಉಂಗುರದ ರೂಪವಾಗಿ ಅಥವಾ ಚೈನ್ ಸರಗಳು ಹಾಕ್ಕೊತಕ್ಕಂಥದ್ದು, ಬ್ರೇಸ್ಲೆಟ್ ಹಾಕ್ಕೊಳ್ತಕ್ಕಂಥದ್ದು, ಇನ್ನು ಏನಾರ ಹೆಣ್ಮಕ್ಳಿಗೆ ಅಂದರೆ ಕಿವಿಗೆ ಹಾಕ್ಕೊಳ್ತಕ್ಕಂಥದ್ದು. ಆಮೇಲೆ ಅವ್ರಿಗೇನು ಇಷ್ಟ ಇರುತ್ತೆ ಅಂದರೆ ಬಂಗಾರ ಅಂದರೆ ಹೆಣ್ಮಕ್ಳಿಗೆ ಭಾಳಷ್ಟು ಇಷ್ಟ, ಅದ್ರಾಗ ಏನು ಡೌಟ್ ಇಲ್ಲ. ಹಾಗಾಗಿ ಏನಂದರೆ ನೀವು ಮನೆ ಯಜಮಾನ್ತಿಗೆ ಏನು ಬಂಗಾರದ ಐಟಮ್ಸ್ಗಳು ಅಥವಾ ಅವ್ರಿಗೆ ಹುಡುಗರಿಗೆ ಅಥವಾ ಮಕ್ಕಳುಗಳಿಗೆ ಏನಾರು ಇದ್ದರೂ ಕೂಡ ಅವರು ಕುಟುಂಬದವ್ರಿಗೆ ಪೂರ ಕೂಡ ನೀವು ಬಂಗಾರದ ದಾನ ಕೊಡ್ಬೋದು. ಬಂಗಾರದ ದಾನ ಕೊಟ್ಟರೆ ಏನಾಗುತ್ತೆ ಅಂದರೆ, ಗುರು ಅಂದರೆ ಆತ್ಮಕಾರಕ ಅಂತೀವಿ ನಾವು. ಗುರು ಅಂದರೆ ಆತ್ಮಕಾರಕ ಅಂದರೆ ಒಬ್ಬ ಮನುಷ್ಯ ಸತ್ತ ಮೇಲೆ ಇನ್ನೊಂದು ಜೀವಕ್ಕೆ ಹೋಗಬೇಕಾದ್ರೆ ಅಲ್ಲಿ ಗುರು ಅಂತಕ್ಕಂಥನು ಏನಂದರೆ ಗ ವಿಶೇಷವಾಗಿ ನಮ್ಮ ಆತ್ಮಗಳನ್ನ ಸಂಚಾರ ಮಾಡಿ ಪುನರ್ಜನ್ಮ ಪ ಪಡೀಲಿಕ್ಕೆ ನಮಗೆ ಅನುಕೂಲ ಮಾಡ್ತಕ್ಕಂಥ ಭಗವಂತ ಗುರು ನಿಜವಾದ ಆತ್ಮಕಾರಕ. ಹಾಗಾಗಿ ಅದನ್ನು ದಾನ ಮಾಡೋದ್ರೆ ಗುರುಗ್ರಹ ಏನಪ್ಪ ಬಂಗಾರ ಅಂತಂದರೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಭವಿಷ್ಯ ಉತ್ತಮ ಆಗುತ್ತೆ. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದರೆ, ಅವರು ತೊಗೊಂಡಿರ್ತಕ್ಕಂಥ ಪ್ರೀತಿಯಿಂದ ತೊಗೊಂಡಿರ್ತಕ್ಕಂಥ ಮನೆ ಯಜಮಾನ ಅಥವಾ ಯಜಮಾನತಿ ಅವ್ರ ಮಕ್ಕಳುಗಳಿಗೆಲ್ಲ ಕೂಡ ಮುಂದೆ ಅವ್ರ ಮಕ್ಕಳ ವಿದ್ಯಾಭ್ಯಾಸ, ಆಯುಷ್ಯ, ಆರೋಗ್ಯ ವೃದ್ಧಿ ಆಗುತ್ತೆ. ಆಮೇಲೆ ಗುರು ಏನು ವಿಶೇಷವಾಗಿ ಏನಂತಂದರೆ ಸಂತಾನಗಳನ್ನ ಕೊಡ್ತಕ್ಕಂಥವನು. ಆಮೇಲೆ ಹೊಸದಾಗಿ ಮನೆ ಕಟ್ಟಿದ ಮೇಲೆ ವಾಹನ ಖರೀದಿ ಮಾಡ್ತಕ್ಕಂಥದ್ದು ಆಗ್ಬೋದು. ಮಕ್ಕಳು ವಿದೇಶ ಪ್ರವಾಸ ಯೋಗ ಮಾಡ್ತಕ್ಕಂಥ ಒಂದು ಅವಕಾಶ ಕೂಡ ಬರ್ಬೋದು ಸ್ನೇಹಿತರೆ. ಹಾಗಾಗಿ ಅಂದರೆ ಈ ಸರ್ವಕಾಲಿಕಕ್ಕೂ ಬಂಗಾರ ಕೂಡ ಒಳ್ಳೆಯದೇ. ಅದು ಇವತ್ತು ರೇಟ್ ಆಗಿರ್ಬೋದು, ಹಿಂದೆ ಕಡಿಮೆ ಇರ್ಬೋದು, ಮತ್ತು ಮುಂದೆ ಕಡಿಮೆ ಆಗ್ಬೋದು, ಅದು ನಮಗೆ ಗೊತ್ತಿಲ್ಲ. ಅದು ಡಿಪೆಂಡ್ ಅಪಾನ್ ಮಾರ್ಕೆಟ್ ಮೇಲೆ ಹೋಗುತ್ತೆ. ಬಟ್ ವಿಶೇಷವಾಗಿ ಮೊನ್ನಿನ ಅಕ್ಷಯ ತೃತೀಯ ಆಗಿದೆ. ಹಾಗಾಗಿ ಏನಾಗುತ್ತೆ ಅಂದರೆ ಆ ಬಂಗಾರದ ಖರೀದಿ ದಾನಗಳನ್ನು ಕೂಡ ನಮ್ಮ ದೇಶದಲ್ಲಿ ಯಥೇಚ್ಛವಾಗಿ ಮಾಡ್ತಾರೆ, ನಿಮಗೆಲ್ಲ ಗೊತ್ತಿದೆ, ಅದನ್ನು ನಾನು ವಿಶೇಷವಾಗಿ ಹೇಳಬೇಕಾಗಿಲ್ಲ. ಹಾಗಾಗಿ ಗೃಹ ಪ್ರವೇಶ ಸಮಯದಲ್ಲಿ ನಾವು ಅವರಿಗೆ ಬಂಗಾರವನ್ನು ಕೂಡ ದಾನ ಮಾಡ ದಾನವನ್ನು ಕೊಡ್ಬೋದು. ಇನ್ನು ವಿಶೇಷವಾಗಿ ಇದನ್ನು ಬಿಟ್ಟರೆ ಏನಾಗುತ್ತೆ, ಇದನ್ನು ಬಿಟ್ಟರೆ ಅಂದರೆ ಅಕ್ಕಿಗಳನ್ನು ಕೊಡ್ಬೋದು. ಅಕ್ಕಿ ದಾನ ಅದು ವಿಶೇಷವಾಗಿ ಅಂದರೆ ಬೆಳ್ಳಿ ದೇವರ ವಿಗ್ರಹಗಳನ್ನು ಸಮೇತವಾಗಿ ನೀವು ಇಲ್ಲಿ ಕೊಡ್ಬೋದು. ಬೆಳ್ಳಿ ಅಥವಾ ಬಂಗಾರದ ವಿಗ್ರಹಗಳಿತ್ತು ಅಂತಂದರೆ ಅದನ್ನು ಅಕ್ಕಿಲಿಟ್ಟೆ ದಾನ ಕೊಡಬೇಕಾಗತ್ತೆ. ಅಕ್ಕಿಲಿಟ್ಟು ಏನಕ್ಕೆ ಅಂತಂದರೆ ಮನೆಯಲ್ಲಿ ಧನಧಾನ್ಯ ಲಕ್ಷ್ಮಿಗಳು ಬರಲಿ ಅಂತ ಅನ್ನೋದಕ್ಕೊಂದು ಉದ್ದೇಶ. ಮೊದಲನೇದಾಗಿ ಅಂದರೆ ವಸ್ತ್ರಗಳ ದಾನ ಕೊಡ್ಬೋದು, ಬೆಳ್ಳಿ ಬೆಳ್ಳಿ ರೂಪದಲ್ಲಿ ದಾನ ಕೊಡ್ಬೋದು, ಬಂಗಾರದ ರೂಪದಲ್ಲಿ ದಾನ ಕೊಡ್ಬೋದು. ಇದು ಮುಗಿದ ಮೇಲೆ ಏನಂದರೆ ನಾರ್ಮಲ್ಲಾಗಿ ನಮ್ಮ ಮನೆಗೆ ಉಪಯೋಗಿಸ್ತಕ್ಕಂಥ ವಸ್ತುಗಳಾಗ್ಬೋದು. ವಸ್ತುಗಳಂದರೆ ಏನಂದರೆ ಅಡುಗೆ ಬಳಸ್ತಕ್ಕಂಥ ಸಾಮಾನುಗಳಾಗ್ಬೋದು. ಅದಕ್ಕೆ ಏನಂದರೆ ಅದಕ್ಕೆ ಸ್ಟೀಲ್ ಬಂದು ಶನಿ ಕಂಪೇರ್ ಮಾಡ್ತೀವಿ ನಾವು. ಹಾಗಾಗಿ ಅದನ್ನು ಕೂಡ ದಾನ ಅಂದರೆ ಈ ನಿತ್ಯ ಊಟ ತಿಂಡಿ ಬಳಸ್ತಕ್ಕಂಥ ಡಬರಿಗಳಾಗ್ಬೋದು, ಪ್ಲೇಟ್ಗಳಾಗ್ಬೋದು, ತಟ್ಟೆಗಳಾಗ್ಬೋದು ಅಥವಾ ಚಮಚಗಳಾಗ್ಬೋದು. ಆಮೇಲೆ ಡೈನಿಂಗ್ ಸೆಟ್ಗಳು ಅಂದರೆ ಊಟ ಮಾಡ್ಲಿಕ್ಕೆ ಕೂತ್ಕೊಳ್ತಕ್ಕಂಥ ಒಂದು ಡೈನಿಂಗ್ ಸೆಟ್ ಅಂದರೆ ಆ ಒಂದು ಸೆಟ್ ಬರುತ್ತೆ ಸ್ನೇಹಿತರೆ. ಅಂದರೆ ತಟ್ಟೆಗಳು, ಲೋಟಗಳು, ಚಮಚಗಳು, ಪ್ರತಿಯೊಂದು ಐಟಮ್ಸ್ ಕೂಡ ನಾವು ಅದನ್ನು ದಾನ ಕೊಡ್ಬೋದು. ಅಂದರೆ ಅಂದರೆ ಊಟ ಮಾಡ್ತಕ್ಕಂಥ ಪದಾರ್ಥಗಳಿಗೆ ಬಳಸ್ತಕ್ಕಂಥ ಒಂದು ಈ ನಮ್ಮ ನಿತ್ಯ ಅಡುಗೆ ಬಳಸ್ತೀವಲ್ಲ ಪದಾರ್ಥ, ಸ್ಟೀಲ್ ಪ ಪದಾರ್ಥಗಳನ್ನು ಅವನ್ನ ದಾನ ಕೊಡ್ಬೋದು. ಇದ್ರ ಜೊತೆಗೆ ಇನ್ನೇನು ದಾನ ಕೊಡ್ಬೋದು? ಆಮೇಲೆ ಉಚಿತವಾಗಿ ನೀವು ಫ್ಯಾನ್ ಕೊಡ್ಬೋದು. ಏನು ಸ್ನೇಹಿತರೆ, ಫ್ಯಾನ್ ಅಂದರೆ ಗಾಳಿ ಅಂತೀವಿ ನಾವು, ಆ ಫ್ಯಾನನ್ನು ಕೂಡ ಕೊಡ್ಬೋದು. ಆಮೇಲೆ ಅದ್ರ ಜೊತೆಗೆ ಏನು ವಿಶೇಷವಾಗಿ ಎಲ್ಲರೂ ಏನಂದರೆ ಈಗ ದೇವ್ರ ವಿಗ್ರಹಗಳನ್ನ ಭಾಳ ಕೊಡ್ತಾರೆ. ಅಂದರೆ ಏನಂದರೆ ಒಂದು ಗಣಪತಿ ವಿಗ್ರಹ ಆಗ್ಬೋದು, ಒಂದು ಈಶ್ವರನ ವಿಗ್ರಹ ಆಗ್ಬೋದು, ಮತ್ತೊಂದು ಏನಾರ ಈ ಫೋಟೋ ಲ್ಯಾಮಿನೇಷನ್ ಮಾಡಿರ್ತಕ್ಕಂಥದ್ದು, ಅವನ್ನೆಲ್ಲ ದಯಮಾಡಿ ಕೊಡಬೇಡ್ರಿ ಸ್ನೇಹಿತರೆ. ಯಾಕೆ ಅಂತಂದರೆ ನೀವು ದೇವ್ರ ವಿಗ್ರಹಗಳನ್ನು ಕೊಡೋದು ದೊಡ್ಡದಲ್ಲ ಸ್ನೇಹಿತರೆ. ಯಾಕಂದರೆ ಅವ್ರ ಮನೆಗೆ ಅವ್ರ ಮನೆಗೆ ಏನಂದರೆ ಅದನ್ನು ಯಾವ ರೀತಿ ಯೂಸ್ ಮಾಡ್ತಾರೆ. ಹಾಗಾಗಿ ಏನಂದರೆ ಕೊನೆಗೆ ಎಲ್ಲೋ ಒಂದು ನೀವು ಕೊಟ್ಟಿರ್ತೀರ, ಒಂದು ಗಣಪತಿ ವಿಗ್ರಹ ಕೊಡ್ತೀರ, ಅಲ್ಲೊಂದು ಎಲ್ಲೋ ಇದ್ರಾಗಿ ಇಟ್ಬಿಟ್ಟಿರ್ತಾರೆ ಒಂದು ಕಡೆಗೆ, ಆಮೇಲೆ ಅದನ್ನು ಸರಿಯಾಗಿ ಯೂಸ್ ಮಾಡೋದಿಲ್ಲ. ಆಮೇಲೆ ವಿಶೇಷವಾಗಿ ಬೆಳ್ಳಿ ಬೆಳ್ಳಿದ ವಿಗ್ರಹ ಅಥವಾ ಪಂಚಲೋಹದ ವಿಗ್ರಹ ಕೊಟ್ಟರೆ ನಿತ್ಯ ಅದನ್ನ ಪೂಜೆ ಮಾಡಿ ಆರಾಧನೆ ಮಾಡಬೇಕು. ಇಲ್ಲಾಂದರೆ ಕೊಟ್ಟಿರ್ತಕ್ಕಂಥವ್ರಿಗೂ ಕೂಡ ತೊಂದರೆ, ಹಾಗೆ ಇಸ್ಕೊಂಡಿರ್ತಕ್ಕಂಥ.
ಇರ್ತಕ್ಕಂಥ ಪೂಜೆ ಮಾಡಿದ ಅವ್ರಿಗೂ ಕೂಡ ದೋಷ ಬರ್ತದೆ. ಎಲ್ಲೋ ಒಂದು ಶೋಕೇಸಲ್ಲಿ ಹಾಕಿಟ್ಬಿಡ್ತಾರೆ. ಇನ್ನು ಏನಾರ ನಾವು ಮನೆಗಳಿಗೆ ವಾಸ್ತು ಕನ್ಸಲ್ಟಿಂಗ್ ಹೋದಾಗ ನೋಡ್ತಿರ್ತೀನಿ ಭಾಳಷ್ಟು, ಇದು ಇವ್ರು ಗಿಫ್ಟ್ ಕೊಟ್ಟಿದ್ದು, ಇದು ಇವ್ರು ಗಿಫ್ಟ್ ಕೊಟ್ಟಿದ್ದು ಅಂತೇಳಿ ಕೊನೆಗೊಂದು ಶೋಕೇಸಲ್ಲಿ ಹಾಕಿಟ್ಬಿಡ್ತಾರೆ. ಅದಕ್ಕೆ ನಿತ್ಯ ಪೂಜೆಗೆ ಏನೆಲ್ಲ ಸುಮ್ಮನೆ ಏನೋ ಒಂದು ಗೋಡೆಗೆ ಹಾಕಿ ಇಟ್ಬಿಡ್ತಾರೆ. ಹಾಗಾಗಿ ಏನಂದರೆ ದೇವರ ವಿಗ್ರಹಗಳನ್ನು ದಾನ ದಯಮಾಡಿ ಕೊಡಬೇಡ್ರಿ. ಆ ಲ್ಯಾಮಿನೇಷನ್ ಆಗಿರ್ತಕ್ಕಂಥದ್ದು, ಆ ಇನ್ನೂ ಕೆಲವೊಂದು ಏನಂದರೆ ಕೆಲವೊಂದು ವಿಗ್ರಹಗಳು ದಾನ ಕೊಡೋದು, ಅದರಲ್ಲಿ ಆ ಬೆನ್ನು ಇರೋದಿಲ್ಲ ಹಿಂದ್ಗಡೆ, ಅಂದರೆ ಬೆನ್ನು ಪೂರ ಇದೊಂಥರ ಆಗಿರ್ತದೆ. ಹಾಗಾಗಿ ಅಂದರೆ ಇಲ್ಲಿ ಯಾವುದೇ ವಿಗ್ರಹಗಳನ್ನು ನೋಡಿ ಸ್ನೇಹಿತರೆ, ಬೆಳ್ಳಿ ಆಗಲಿ ಬಂಗಾರದಾಗಲಿ ಪಂಚದಾನ ಕೊಟ್ಟರೆ ವಿಗ್ರಹ ತೂಕ ಇರಬೇಕು. ಯಾವುದೇ ಕಾರಣಕ್ಕೆ ಹಿಂದೆ ಬೆನ್ನಿಲ್ದಾಗಿರ್ತಕ್ಕಂಥದ್ದು, ಆಮೇಲೆ ಕೆಳಗಡೆ ಹೋಲಿರ್ತಕ್ಕಂಥದ್ದು. ಅಂದರೆ ಈ ಕಂಡಿ ಮಾಡ್ತಾರೆ ಜನರಲ್ಲಾಗಿ ಕೆಲವೊಬ್ಬರು ಬಂಗಾರದ ಬೆಳ್ಳಿ ಬೆಳ್ಳಿ ವಿಗ್ರಹ ಭಾಳಷ್ಟು ನೋಡಿದ್ದೀನಿ ನಾನು. ಆ ಕಂಡಿ ಇರ್ತಕ್ಕಂಥದ್ದು ತಗೊಳ್ಳೂಬಾರ್ದು ನಾವು, ಆ್ಯಕ್ಚುಲಿ ಕೊಡಲೂಬಾರ್ದು. ಅದು ಅದು ಎರಡಕ್ಕೂ ದೋಷ ಆಗುತ್ತೆ. ಇದನ್ನು ಬಿಟ್ಟು ಏನಾಗಿದೆ, ನೀವು ದೇವರುಗಳನ್ನ ಕೊಡೋದು ಬಿಟ್ಟು ಏನಂದರೆ ವಿಶೇಷವಾಗಿ ಏನಪ್ಪ ಅಂದರೆ ಬೇರೆ ಹೇಳಿದ್ನಲ್ಲ, ಬಟ್ಟೆಗಳನ್ನ ಕೊಡಿರಿ, ಬಂಗಾರದ ಐಟಮ್ಸ್ ಕೊಡಿರಿ, ಬೆಳ್ಳಿ ಕೊಡಿರಿ, ಆಮೇಲೆ ನಿತ್ಯ ಬಳಸ್ತಕ್ಕಂಥ ವಸ್ತುಗಳು ಕೊಡಿರಿ, ಆಮೇಲೆ ಫ್ರಿಜ್ಗಳು ಬೇಕಾದ್ರೆ ನೀವು ಕೊಡಿರಿ, ಫ್ಯಾನ್ಗಳನ್ನು ಕೊಡಿರಿ. ಆಮೇಲೆ ಇನ್ನೂ ಇನ್ನೂ ಬೆಸ್ಟ್ ಮೆಥಡ್ ಅಂತಂದರೆ ಏನಪ್ಪ ಅಂತಂದರೆ ನಿಮಗೆ ತರಕಾರಿಗಳನ್ನು ದಾನ ಕೊಡ್ಬೋದು, ಆಮೇಲೆ ದಾ ಅಕ್ಕಿ ಸಮೇತವಾಗಿ ದವಸ ಧಾನ್ಯಗಳನ್ನು ದಾನ ಕೊಡ್ಬೋದು, ಅದು ಕೂಡ ಒಳ್ಳೆಯದೇ. ಆ ಕೆಲವೊಬ್ರು ಏನು ಮಾಡ್ತಾರೆ, ಗೃಹ ಪ್ರವೇಶಕ್ಕೆ ನಮಗೇನು ಕೊಡೋಕ್ಕಾಗಲ್ಲ ಅಂದ್ರೆ ಒಂದಿಷ್ಟು ರೇಷನ್ಗೆ ಅಕ್ಕಿ ಕೊಡೋ ಸರ್, ಅದು ಒಳ್ಳೆ ಸೂಕ್ತ ಸ್ನೇಹಿತರೆ. ಏನಿಲ್ಲ, ವಿಶೇಷವಾಗಿ ಏನಂದರೆ ನೀವು ಕೊಡ್ತಕ್ಕಂಥ ವಸ್ತುಗಳು ಅವ್ರಿಗೆ ಉಪಯೋಗ ಆಗಬೇಕು. ಅದು ಉಪಯೋಗ ಆದಾಗ ನಿಮಗೂ ಒಳ್ಳೆಯದಾಗುತ್ತೆ, ಅವ್ರಿಗೂ ಒಳ್ಳೆಯದಾಗುತ್ತೆ. ವಿಶೇಷವಾಗಿ ಅಂದರೆ ಯಾವ ಯಾವುದೇ ಕಾರಣಕ್ಕೆ ಸ್ನೇಹಿತರೆ ವಾಚ್ ಅಥವಾ ಟೈಮ್ ಪೀಸ್, ಕೈ ಗಡಿಯಾರ ಅಥವಾ ಮೇಲೆ ಹಾಕ್ತಕ್ಕಂಥ ಗೋಡೆಗೆ ಹಾಕ್ತಕ್ಕಂಥ ಅಲಾರಾಮ್ ಪೀಸ್ಗಳನ್ನು ದಯಮಾಡಿ ದಾನ ಕೊಡಬೇಡ್ರಿ. ಗೃಹ ಪ್ರವೇಶ ಸಮಯದಲ್ಲಿ ಏನಂದರೆ ನಮ್ಮ ಟೈಮ್ ಅಂತ ಸ್ನೇಹಿತರೆ, ಟೈಮ್ ಅಂದರೆ ಕಾಲ, ಅಂದರೆ ನಮ್ಮ ಕಾಲ ಅಂದರೆ ನಾನಾ ಅರ್ಥ ಬರುತ್ತೆ ಸ್ನೇಹಿತರೆ. ಏನಂದರೆ ಕಾಲ ಅಂದರೆ ನಮ್ಮ ಸಮಯ ಅಥವಾ ನಮ್ಮ ಸಾವುಗಳು, ನಾವು ಬದುಕಿರ್ತಕ್ಕಂಥ ಜೀವನ, ನಮ್ಮ ಟೈಮ್ ಸರಿ ಇಲ್ಲ ಅಂತಂದ್ರೆ ನೋಡಿ, ಆ ಥರ ಏನಂತಂದರೆ ಆ ಆ ರೀತಿಯಾಗಿ ಕೆಲವೊಂದು ವಿಶೇಷವಾದ ಅರ್ಥಗಳು ಕೂಡ ಆ ಕಾಲ ಸಮಯ ಅದರಲ್ಲಿ ಬರುತ್ತೆ. ಹಾಗಾಗಿ ಏನಂದರೆ ದಯಮಾಡಿ ಯಾರೂ ಕೂಡ ಗೃಹ ಪ್ರವೇಶದ ಸಮಯದಲ್ಲಿ ಯಾರಿಗೂ ಕೂಡ ದಯಮಾಡಿ ಈ ಟೈಮ್ ಪೀಸ್ ಕೊಡೋದು, ಆಮೇಲೆ ವಾಚ್ಗಳನ್ನು ಕೊಡೋದು, ಅಲಾರಾಮ್ ಪೀಸುಗಳನ್ನು ಕೊಡೋದು, ಆಮೇಲೆ ಈ ರಿಂಗ್ ಮಾಡ್ತಾರೆ ಸ್ನೇಹಿತರೆ, ಬೆಲ್ ಅಂತ ನೋಡಿರಿ, ಈ ಒಂದು ಮನೆಗೆ ಹೋದಾಗ ಬೆಲ್ ರಿಂಗ್ ಮಾಡ್ತಾರೆ, ಆ ಬೆಲ್ ರಿಂಗ್ ಮಾಡಿದಾಗ ಸೌಂಡ್ ಆಗುತ್ತೆ, ಅದನ್ನು ಕೂಡ ದಾನ ಕೊಡಬಾರ್ದು. ಯಾಕೆಂದರೆ ಸಮಯ ಅಂದರೆ ಏನಾಗುತ್ತೆ ಅಂದರೆ ಕೆಲವೊಂದು ಬಾರಿ ನಮ್ಮ ಗ್ರಹಗತಿಗಳು ಸರಿ ಇಲ್ಲದಿದ್ದಾಗ ಅಥವಾ ಅವ್ರ ಗ್ರಹಗತಿಗಳು ಏನಾದ್ರು ಸರಿ ಇಲ್ಲದಿದ್ದಾಗ ಏನಾಗುತ್ತೆ ಅಂದರೆ ಇಬ್ರಿಗೂ ಒಂದು ಸ್ವಲ್ಪ ಟೈಮ್ ಕೆಡುತ್ತೆ ಅಂತ ನಮ್ಮ ಆಡು ಭಾಷೆ ಹೇಳಿದ್ರೆ ಹಾಗಾಗುತ್ತೆ. ಅದಕ್ಕೇನೆಂದರೆ ದಯಮಾಡಿ ಇದನ್ನೊಂದು ಮಾತ್ರ ಕೊಡಬೇಡ್ರಿ. ಆಮೇಲೆ ಛತ್ರಿಗಳನ್ನು ದಾನ ಕೊಡಬೇಡ್ರಿ ದಯಮಾಡಿ. ಯಾಕೆಂದರೆ ಒಂದು ಟೈಮ್ ಪೀಸ್ ಅಲಾರಾಮ್ ಅಂದರೆ ಸಮಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ವಸ್ತುಗಳನ್ನು ಟೈಮ್ ಪೀಸ್ ಆಗ್ಬೋದು, ವಾಚ್ ಆಗ್ಬೋದು, ಅಲಾರಾಮ್ ಆಗ್ಬೋದು, ಮತ್ತು ಯಾವುದೂ ದಾನ ಕೊಡಬೇಡ್ರಿ. ಆಮೇಲೆ ಈ ಛತ್ರಿಗಳಂತ ಬರುತ್ತೆ, ಛತ್ರಿಗಳಿಂದ ಅಂದರೆ ಅದ್ರಲ್ಲಿ ವಿಶೇಷವಾಗಿ ಕಪ್ಪು ಬಣ್ಣ ಇರುತ್ತೆ, ಹಾಗಾಗಿ ಅದನ್ನು ನೀವು ದಾನ ಕೊಡಬೇಡ್ರಿ. ಏನಾಗುತ್ತೆ ಅಂದರೆ ಅದು ಶನಿಗೆ ಸಂಬಂಧಪಡ್ತದೆ. ಆ ಛತ್ರಿಗಳನ್ನು ಕೆಲವೊಂದು ಬಾರಿ ಕೊಟ್ಟಾಗ ಏನಾಗುತ್ತೆ ಅಂದರೆ ಮನೆಯಲ್ಲಿ ಏನಾದ್ರು ಇವ್ರುಗಳಿಗೆ ವಯಸ್ಸಿಗೆ ಬಂದಿರತಕ್ಕಂಥ ಮಕ್ಕಳುಗಳಿದ್ದರೆ ಆ ಛತ್ರಿ ದಾನ ಅವರು ತೊಗೊಂಡ್ರೆ ಏನಾಗುತ್ತೆ ಸ್ನೇಹಿತರೆ ಅಂತಂದರೆ ಮಕ್ಕಳಿಗೆ ಮದುವೆ ಆಗೋದು ವಿಳಂಬ ಆಗುತ್ತೆ. ಅರ್ಥ ಆಯ್ತಾ? ಮಕ್ಕಳಿಗೆ ಮದುವೆ ಆಗೋದು ಕೂಡ ಅಲ್ಲಿ ವಿಳಂಬ ಆಗುತ್ತೆ. ಹಾಗೆ ಛತ್ರಿಯನ್ನು ದಾನ ಕೊಡಬೇಡ್ರಿ. ಹಾಗಾಗಿ ಇನ್ನು ಈ ಕೆಲವೊಂದು ವಸ್ತುಗಳನ್ನು ಯಾಕೆ ಈ ರೀತಿ ಹೇಳ್ತಿದ್ದೀನಿ ಅಂತಂದರೆ, ಕೆಲವೊಂದು ಬಾರಿ ಕೊಟ್ಟಾಗ ಅವ್ರಿಗೂ ತೊಂದರೆ ಆಗುತ್ತೆ, ನಿಮಗೂ ತೊಂದರೆ ಆಗುತ್ತೆ, ಅದು ಗೊತ್ತಾಗೋದಿಲ್ಲ. ಕೆಲವೊಂದು ಬಾರಿ ಆಮೇಲೆ ಕೊನೆ ನಮ್ಮ ಹತ್ರ ಕನ್ಸಲ್ಟಿಂಗ್ ಬಂದಾಗ ಮಾತ್ರ ಅದು ಈ ಥರ ಆಗಿತ್ತು, ಹೀಗಾಗಿತ್ತು, ಹಾಗಾಗಿತ್ತು ಅಂತ ಹೇಳ್ತಾರೆ. ಹಾಗಾಗಿ ಏನಂದರೆ ಯಾವಾಗಲೂ ಮನೆ ಗೃಹ ಪ್ರವೇಶಕ್ಕೆ ಹೋಗಬೇಕಾದ್ರೆ ಒಳ್ಳೆ ನೀವೇಂದರೆ ವಸ್ತ್ರಗಳನ್ನು, ಬಂಗಾರಗಳನ್ನು, ಬೆಳ್ಳಿ ಅಂದರೆ ದೇವ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ ನಿತ್ಯ ಉಪಯೋಗ ಆಗ್ತಕ್ಕಂಥ ವಸ್ತುಗಳನ್ನ ದಾನ ಕೊಡ್ರಿ. ವಿಶೇಷವಾಗಿ ಅಂದರೆ ದಯಮಾಡಿ ಟೈಮ್ ಪೀಸ್, ಅಲಾರಾಮ್ ಅದು ಮತ್ತು ಆಮೇಲೆ ಇದೊಂದು ಛತ್ರಿಗಳನ್ನು ದಾನ ಕೊಡಬೇಡ್ರಿ. ಇಷ್ಟು ಮಾಡಿಕೊಡ್ರಿ ಸಾಕಾಗುತ್ತೆ. ಇನ್ನು ಉಳ್ಕೆದು ಏನು ಸಣ್ಣ ಪುಟ್ಟ ನೀವೇನು ಗಿಫ್ಟ್ ಹಂಪರು, ಆಮೇಲೆ ಏನಾದ್ರು ಕ್ಯಾಲೆಂಡರ್ಗಳು, ಫೋಟೋಗಳು, ಮತ್ತೊಂದು ಮಗದೊಂದು ಅವು ಏನು ಕೊಟ್ಟರು ಕೂಡ ಎಲ್ಲ ಒಂದು ವಾಲಿಗೆ ಹೋಗ್ಬಿಡ್ತದೆ ಅಷ್ಟೇ. ಒಂದು ಗೋಡೆಗೆ ಹಾಕಿರ್ತಾರೆ, ಒಂದು ಶೋಕೇಸಲ್ಲಿ ಹಾಕಿರ್ತಾರೆ, ಅದರಿಂದ ಏನು ಯೂಸ್ ಇರಲ್ಲ. ಹಾಗೆ ಹಾಗಾಗಿ ಅವರಿಗೆ ಉಪಯೋಗ ಆಗ್ತಕ್ಕಂಥ ನೀವು ವಸ್ತುಗಳನ್ನು ದಾನ ಕೊಡ್ರಿ ಅಂತ ಹೇಳ್ತಾ ಈ ದಿನ ನಾನು ಈ ಈ ವಿಡಿಯೋನ ಮುಗಿಸ್ತಾ ಸ್ನೇಹಿತರೆ. ವಿಶೇಷವಾಗಿ ಅಂದರೆ ಈಗ ಗೃಹ ಪ್ರವೇಶ ಮಾಡ್ತಕ್ಕಂಥ ಸಮಯ ಭಾಳಷ್ಟಿದೆ. ಈಗಿನ ಜೂನ್ ಜುಲೈ ತ ಜೂನ್ ತನಕ ಹೆಚ್ಚು ಕಡಿಮೆ ಇದೆ. ಹಾಗಾಗಿ ಯಾರು ಗೃಹ ಪ್ರವೇಶ ಮಾಡಬೇಕು ಅಂತಿದ್ದೀರೋ ಅಥವಾ ಮಾಡಿ ಮಾ ಹೋಗ್ಬೇಕಂತಿದ್ರು ಅವರೆಲ್ಲ ಒಂದು ಸತಿ ದಯಮಾಡಿ ವಿಡಿಯೋನ ಪೂರ್ತಿ ನೋಡಿಬಿಟ್ಟು ಯಾವ ವಸ್ತುಗಳನ್ನ ದಾನ ತೊಗೊಂಡೋದ್ರೆ ಒಳ್ಳೇದು ಅನ್ನೋದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಅವ್ರಿಗೂ ಕೊಡ್ರಿ, ಅವ್ರಿಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ ತರ್ಸ ಈ ಸಂಚಿಕೆಯನ್ನು ಮುಗಿಸ್ತಾ ಸ್ನೇಹಿತರೆ. ಹರೇ ಕೃಷ್ಣ.